Hi friends, Sujata family vlog ಸ್ವಾಗತ. ಇವತ್ತು ಹದಿನೈದನೇ ತಾರೀಕಲ್ಲ ನಮ್ಮ ತಮ್ಮನ ಮನೆದು ಉಪನಯನದ್ದು ದೇವ್ರ ಊಟದ ಕಾರ್ಯಕ್ರಮ ಐತೆ ನೋಡ್ರಿ. ಇಲ್ಲೆಲ್ಲ ಹಂದ್ರದ್ದು ಸುರ್ಗಿ ನೀರು ಎರಿಬೇಕಲ್ಲ, ಅಲ್ಲೆಲ್ಲ ಮಣಿ ಹಾಕಿ ಇದನ್ನ ದಾರ ಸುತ್ತಬೇಕಲ್ಲ, ಐದು ತಾಮ್ರದ್ದು ತಂಬಿಗೆ ಇಟ್ಟು ಅಲ್ಲೆಲ್ಲ ನೋಡ್ರಿ ದಾರ ಸುತ್ತಾ ಇದ್ದೇವೆ. ನಮ್ಮ ಚಿಕ್ಕಪ್ಪ, ಆಮೇಲೆ ನಮ್ಮ ನಾದಿನಿ, ನಮ್ಮ ತಮ್ಮನ ಹೆಂಡತಿ ತಾಯಿ, ನಮ್ಮ ತಮ್ಮನ ಹೆಂಡತಿ ಅವರೆಲ್ಲರೂ ಇದ್ದೇವೆ ನೋಡ್ರಿ. ನಾನು ಇದ್ದೇನೆ. ಅಲ್ಲೆಲ್ಲ ಸುರ್ಗಿನ ಐದು ಸುತ್ತು ದಾರ ಸುತ್ತಬೇಕ್ರಿ ನಾವು. ಅದ್ರೊಳಗೆ ಆ ತಾಮ್ರದ ತಂಬಿಗೆ ಒಳಗೆ ಅಕ್ಷತೆ ಕ ಆಮೇಲೆ ಕಾಯಿನ್ ಹಾಕಿದ್ರೆ ಕಾಯಿನ್ ಹಾಕಿರ್ತೀವಿ, ಇಲ್ಲಾಂದ್ರೆ ಹಾಕೋದು ಕಡ್ಮೆ. ಹೂವು, ಅರ್ಶಿನ, ಕುಂಕುಮ, ಒಂದು ಸ್ವಲ್ಪ ನೀರು ಅದನ್ನೆಲ್ಲ ಹಾಕಿಟ್ಟಿರ್ತೇವೆ. ಅದನ್ನು ಈ ಥರ ಎಲ್ಲ ಮಾಡ್ಲಿಕತ್ತೇವೆ ನೋಡಿರಿ. ಬೆಳಿಗ್ಗೆ ಆರೂವರೆ ಆಗಿತ್ತು ನೋಡಿರಿ. ಬೆಳಿಗ್ಗೆ ಬೇಗನೆ ಅಲ್ಲೆಲ್ಲನೂ ಮಾಡ್ಕೊಂಡು ಮಾಡ್ಲಿಕತ್ತಿದ್ವಿ. ದಾರ ನನ್ನ ಮಗಳೂ ಇದ್ದಾಳೆ. ಐದು ಮಂದಿ ಬೇಕಾಗಿತ್ತು ಅಂತಂದು ಐದು ಸುತ್ತು ಸುತ್ತಬೇಕು, ಸುತ್ತಲಿಕತ್ತೇವೆ ನೋಡಿರಿ. ಇದನ್ನೆಲ್ಲನೂ ಮಾಡ್ಲತ್ತೀವಿ ಅಂದ್ರೆ ಐದು ಮಂದಿ ಕುತ್ಕೋಬೇಕು ಅಲ್ಲಿ ಹಂದ್ರದೊಳಗೆ. ಅದು ನಮ್ಮ ತಮ್ಮನ ಮಗ ಅವರೆಲ್ಲರೂ ಬಂದು ಅವ್ರು ಕುತ್ಕೊಂಡಿದ್ರು, ತಮ್ಮನ ಮಗಳು, ನಮ್ಮ ತಮ್ಮ, ತಮ್ಮನ ಹೆಂಡ್ತಿ, ಆಮೇಲೆ ನನ್ನ ಎರಡು ಮಕ್ಕಳೂ ಅದ್ರೊಳಗೆ ಹಂದ್ರದೊಳಗೆ ಕುತ್ಕೊ ಸುರ್ಗಿ ನೀರೊಳಗೆ ಇದು ಮಾಡಿದರು. ಇದನ್ನೆಲ್ಲ ರೆಡಿ ಮಾಡಿಕೊಂಡು ನಾವು ಮ್ಯಾಲೆ ಅರ್ಶಿಣದ್ದು ಎಲ್ಲನೂ ಮ್ಯಾಲೆ ಬಂದ್ವಿ. ಇಲ್ಲೆಲ್ಲ ನೋಡ್ರಿ ಅರ್ಶಿಣ ಶಾಸ್ತ್ರದ್ದು ಅರ್ಶಿಣ ಹಚ್ಚಬೇಕು ಅಂತಂದು ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ವಿ. ಇದನ್ನು ಪೂರ್ತಿನೂ ಇದು ಅಲ್ಲಿ ಒಳಕಲ್ ಪೂಜೆ, ಗಣಪತಿ ಪೂಜೆ ಅದನ್ನೆಲ್ಲನೂ ಇದು ಇದು ರೆಡಿ ಮಾಡಿದ್ದು. ಈಗ ಅರ್ಶಿಣ ಹಚ್ಚಲಿಕತ್ತೇವಿ ಒಬ್ಬೊಬ್ರಿಗೇನ. ಮೊದ್ಲಿಗೆ ಎಲ್ಲನೂ ಕುಂಕುಮ ಹಚ್ಚಿ ಸ್ಟಾ ಚಾಲು ಮಾಡಿದ್ವಿ ಹುಡುಗಗೆ, ಆಮೇಲೆ ನನ್ನ ಮಗಳಿಗೆ, ಅಮ್ಮ ಸೊಸೆಗೆ, ತಮ್ಮನ ಹೆಂಡ್ತಿಗೆ, ತಮ್ಮಗೆ ಮತ್ತು ನಮ್ಮ ದೊಡ್ಡ ಮಗಳಿಗೆ ಎಲ್ಲರ್ಗೂ ಮೊದಲಿಗೆ ಕುಂಕುಮ ಹಚ್ಚಿದ್ವಿ. ಕುಂಕುಮ ಹಚ್ಚಿದ ಮುಂದೆ ಎಣ್ಣೆ ಹಚ್ಚಬೇಕು ಅಂತಂದು ಹೇಳಿ ಎಣ್ಣೆನ ಎಣ್ಣೆ ಹಚ್ಚಲಿಕತ್ತದ ನೋಡಿರಿ. ಕೆಳಗಡೆ ಎಣ್ಣೆನ ಮತ್ತು ನೆಲಕ್ಕೆ ಭೂಮಿಗೆ ಎಣ್ಣೆ ಹಚ್ಚಿ ಆಮೇಲೆ ಅರ್ಶಿಣ ಎಣ್ಣೆ ಹಚ್ಚಿದ್ವಿ. ಎಲ್ಲರೂ ಅರ್ಶಿಣ ಹಚ್ಚಿದ್ವಿ. ಆಮೇಲೆ ಕೆಳಗೆ ಇಷ್ಟರು ಬಂದ್ವಿ. ಅರ್ಶಿಣದ್ದು ಸ್ವಲ್ಪ ಹಚ್ಚೋ ಶಾರ್ಟ್ ವಿಡಿಯೋ ಮಾಡೇನಿ, ಅದು ಬಂದಿಲ್ಲ, ಅಷ್ಟೇ ತೋರಿಸೇನಿ. ಇಲ್ಲಿ ಕೆಳಗೆ ಸುರುಗಿ ನೀರು ಎರಿಲಿಕ್ಕೆ ಸುರುಗಿ ಹಾಕಲಿಕ್ಕೆ ಐದು ಕಲರ್, ಐದು ಇದ್ರದ್ದು ಬಣ್ಣದ್ದು ಸುರುಗಿ ನೀರಿನ ಮಾಡಿದ್ವಿ ನೋಡ್ರಿ ಇವು ಐದು ಕಲರ್ ಅಂತಂದು. ಇವೆಲ್ಲ ಇದ್ದು ಬಿಸಿನೀರು ಅವನ್ನೆಲ್ಲ ನಾವು ಮೊದ್ಲಿಗೆನ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಅವನ್ನೆಲ್ಲ ಇಲ್ಲಿ ಮಾಡ್ಲಿಕತ್ತೀವಿ ನೋಡ್ರಿ. ಮೊದ್ಲಿಗೆ ರೆಡಿ ಇಟ್ಕೊಂಡಿವಿ ಇವನ್ನ. ಇದನ್ನು ಮಾಡಿಕೊಂಡು ಹಾಕಬೇಕು ಅಂತಂದು ಹೂವಿನ ಪಕಳಿ ಅವನ್ನೆಲ್ಲನೂ ನಮಗೆ ಯಾವ ಥರ ಬೇಕು ಅಂತಂದು ಸ್ವಲ್ಪ ರೆಡಿ ಮಾಡಿದ್ದೆ ನಾನು, ಚಂದ ಕಾಣಿಸ್ತದೆ ಅಂತಂದು ಹೇಳಿ ರೆಡಿ ಮಾಡಿಕೊಂಡು ಮೊದ್ಲಿಗೆ ಅಂದ್ರೆ ಸ್ವಲ್ಪ ಬಿಸ್ನೀರು ಹಾಕಿಟ್ಟಿದ್ವಿ. ಇದನ್ನೆಲ್ಲ ಸುರುಗಿ ನೀರು ಎರಿಬೇಕು ಅಂತಂದು ಹೇಳಿ ರೆಡಿ ಮಾಡಿದ್ವಿ. ಅಲ್ಲೊಂಚೂರು ಫೋಟೋ ತೆಗೆದ್ವಿ ಈ ಥರ ಅರ್ಶಿಣ ಹಚ್ಚಿದ್ದು. ಇವನ್ನ ಇಲ್ಲಿ ಇಲ್ಲಿ ಬಂದು ಕುತ್ಕೊಂಡಾರ ನೋಡ್ರಿ ಎಲ್ಲನೂ ಸುರುಗಿ ನೀರಿನ ಸಲುವಾಗಿ ಅಂತಂದು ಎಲ್ಲರೂ ನಡುವೆ ಬಂದು ಕುತ್ಕೊಂಡಿದ್ರು. ನಾವು ನೀರು ಹಾಕ್ತೇವೆ ಈಗ, ಒಬ್ಬೊಬ್ರು ಒಬ್ಬೊಬ್ರು ಹಾಕಬೇಕು ಅಂತಂದು. ಮೊದಲಿಗೆ ಬೆಳ್ಳಿ ತಂಬಿಗೆಯಿಂದ ಇದನ್ನು ಮಾಡ್ಕೊಂಡು ನಾವು ಹುಡುಗಗೆ ಮುಂಜಿ ಒಟುವಿಗೆ ಹಾಕಬೇಕು ಅಂತಂದು ಅಂದರು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಮಾಡಿದ್ವಿ ರೀ ನಾವು ಅಲ್ಲಿ ಹಾಕಲಿಕ್ಕೆ. ಹಾಕ್ಲಿಕತ್ತೀವಿ ನೋಡ್ರಿ ಈಗ ಅಲ್ಲೇ. ಇಲ್ಲೆಲ್ಲ ನೋಡಿ ಅಂದ್ರೆ ಜರಡಿ ಹಿಡಿದು ಮೊದಲಿಗೆ ಹಾಕಿದ್ವಿ ರೀ. ಅದು ಚಂದದ್ದು ಸ್ವಲ್ಪ ಸ್ಟೀಲಿಂದ ಇದನ್ನು ಹಿಡ್ದಿದ್ವಿ ನಾವು, ತುತ್ತಿಂದ ಬುಟ್ಟಿ ಬ ಇದನ್ನು ಮಾಡೋದು ಅಂತಂದು ಅದ್ರೊಳಗೆ ಹಾಕ್ಲಿಕತ್ತೀವಿ ಹಾಕ್ಲಿಕತ್ತದ ನೋಡಿರಿ. ನಮ್ಮ ಚಿಕ್ಕಮ್ಮ, ಅವು ನಮ್ಮ ಚಿಕ್ಕಪ್ಪ ಅವರು ಎಲ್ಲರೂ ಇದ್ದರು, ಎಲ್ಲರೂ ಹಾಕಿದರು, ಎಲ್ಲರೂ ಇದು ಮಾಡಿದ್ವಿ. ಇವು ನಮ್ಮ ತಾಯಿ ನೋಡಿರಿ, ನಮ್ಮ ತಾಯಿನೂ ಅವ್ರ ಕ ನಮ್ಮ ತಾಯಿ ಕಡೆಯಿಂದನೂ ಮೊಮ್ಮಗಗೆ ನೀರು ಹಾಕ್ಸಿತ್ತು, ಮಾಡಿದ್ವಿ.
ಇದನ್ನೆಲ್ಲನೂ ನಮ್ಮ ಮನೆಯವರು, ನಮ್ಮ ಯಜಮಾನ್ರು ಹಾಕಿದರು. ಆಮೇಲೆ ನಮ್ಮ ನಾದಿನಿ ಅಂದ್ರೆ ನಮ್ಮ ತಮ್ಮನ ಹೆಂಡತಿ ತಾಯಿ, ಅವ್ರ ಅಪ್ಪ ಎಲ್ಲರೂ ಹಾಕಿದರು. ಇವ್ರು ನಮ್ಮ ಅಳಿಯ ನೋಡಿರಿ, ನಮ್ಮ ಮಗಳ ಗಂಡ, ಅವರು ನೀರು ಹಾಕಿದರು. ಅವರು ನೀರು ಹಾಕಿ ಎಲ್ಲನೂ ಶಾಸ್ತ್ರ ಮಾಡಿದರು. ಎಷ್ಟು ಮಂದಿ ಇದ್ದಾರೆ ಎಲ್ಲರೂ ಕೊನೆ ತನಕನೂ ಅದ ಒಂದು ಭಾಳ ಹೊತ್ತಿನ ತನಕ ಆಗ್ಬಿಡ್ತು ರೀ. ಎಲ್ಲರೂ ನಾವು ಹಾಕ್ತೀವಿ, ಇದನ್ನು ಮಾಡ್ತೀವಿ ಅಂತಂದು ಅವರಿಗೆ ಬಿಸಿಲು ದಿನಕ್ಕೆ ಬಿಸಿ ನೀರು ಹಾಕೋತ್ಗೇನೆ ಇದು ಮಾಡ್ತಿದ್ರು. ಎಲ್ಲ ಚಂದ ಚಂದ ಆತು ರೀ. ಲಾಸ್ಟಿಗೆ ಇದು ಒಂದು ಸ್ವಲ್ಪ ಫೋಟೋ ಬರ್ತದೆ ಅಂತಂದು ಈ ಥರ ಹಾಕಿದ್ವಿ, ಇದನ್ನು ಮಾಡಿದ್ವಿ. ಚಂದ ಚ ಮಾತ್ರ ಭಾರಿ ಮಸ್ತಾಗಿತ್ತು, ಚಂದ ಆತು. ಇವ್ರು ಮುಗಿಸ್ಕೊಂಡು ಮತ್ತೆ ರೆಡಿ ಆಗ್ಬೇಕು ಅಂತಂದು ಮೇಲ್ಗಡೆ ಹೋಗ್ಲಿಕ್ಕೆ ಅವ್ರಿಗೆಲ್ಲ ಇದನ್ನು ಮಾಡಿದ್ವಿ. ಅಲ್ಲೊಂದು ಸ್ವಲ್ಪ ಮತ್ತು ಇದನ್ನೆಲ್ಲ ದಾರಾನ ಅವ್ರಿಗೆ ಆ ಕತ್ಲಾರತಿ ಮಾಡಿ ಅದನ್ನ ಬ ಎಲೆ ಅಡ್ಕೆ ಕೊಟ್ಟಿರ್ತೀವಿ ಕೈಯಾಗ ಕೊಟ್ಟು ಕತ್ಲಾರತಿ ಮಾಡ್ತೀವಿ ರೀ. ಕತ್ಲಾರತಿ ಮಾಡಿಂದ ಆ ನೀರೆಲ್ಲ ತೆಗ್ದು ಹಾಕಿ ಅದನ್ನ ದಾರಾನ ಹಂದ್ರಗಂಬಕ್ಕೆ ಕಟ್ಟಿರ್ತೀವಿ. ಮೇಲ್ಗಡೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಒಂದು ಸ್ವಲ್ಪ ಫರಾಳ ತಿನ್ನಿಸೋದು ಅಂತಂದು ನಾವು ಪ್ರ ಇದಕ್ಕೆ ಹಾಕಿರ್ತೀವಿ ನಾವು. ಅಲ್ಲೆಲ್ಲ ಅವ್ರು ಇಷ್ಟೂ ಸುರ್ಗಿ ಒಳಗೆ ಕುತ್ಕೊಂಡವ್ರು ಕರೆಸಿ ಒಂದು ಸ್ವಲ್ಪ ಶಾಸ್ತ್ರಕ್ಕಂತಂದು ಬೇಸನ್ ಉಂಡೆ ಅವಲಕ್ಕಿ ಒಂದು ಸ್ವಲ್ಪ ತಿಂದು ಇದನ್ನು ಮಾಡಿರಿ ಅಂತಂದು ಹೇಳಿಕತ್ತಿದ್ವಿ ನೋಡಿರಿ. ಅವ್ರು ತಿನ್ಲಿಕತ್ತಾರ. ಅಷ್ಟು ಒಂದು ಸ್ವಲ್ಪ ಇದನ್ನು ಮುಗಿಸಿದ್ವಿ. ಮತ್ತು ನಮ್ಗೆ ಆಗಂಗಿಲ್ಲ ಅಂತಂದು ಹೇಳಿ ಅದನ್ನೂ ಒಂದು ಸ್ವಲ್ಪ ಶಾಸ್ತ್ರ ನೇಮ ಏನಿತ್ತು ಎಲ್ಲ ನೇಮ ಮಾಡಿದ್ವಿ. ಆಮೇಲೆ ಬಳೆ ಇಟ್ಕೋಬೇಕು ಅಂತಂದ್ವಿ. ಬಳೆ ಬಳೆಗಾರಕ್ಕೆ ಬಂದಿದ್ಲು. ಬಳೆಗಾರಕ್ಕೆ ಬಂದ ತಕ್ಷಣನ ಪೂಜೆ ಅದನ್ನೆಲ್ಲಾನು ಮಾಡಿಸಿದ್ವಿ. ಆಕೆ ನಾವು ಕಳಸ್ಗಿತ್ತಿ ಅಂತೀವಿ, ನಮ್ಮ ತಮ್ಮನ ಮಗಳನ್ನ ಮಾಡಿದ್ವಿ ನಾವು ಕಳಸ್ಗಿತ್ತಿ ಅಂತಂದು. ಆಕಿ ನಮ್ಮ ತಮ್ಮನ ಹೆಂಡ್ತಿ, ತಮ್ಮನ ಮಗಳು, ನನ್ನ ಎರಡು ಮಕ್ಕಳು, ನಾನು ಕುತ್ಕೊಂಡು ಪೂಜೆ ಮಾಡಿ ಬಳೆಗಾರದ ಮಲ್ಲಾರಕ್ಕೆ ಮೊದ್ಲಿಗೆ ಏನೇನಿತ್ತೆಲ್ಲ ಉಲ್ಪಿ ಅದನ್ನೆಲ್ಲ ಕೊಟ್ಟು ಚಲೋ ಮಾಡಿದ್ವಿ. ಆಮೇಲೆ ಆಕಿಗೆ ಬಳೆ ಇಡಿಸ್ಕೊಂತು, ನಾನು ಇಟ್ಕೊಂಡೆ. ಎಲ್ಲರೂ ಮೊದ್ಲಿಗೆ ಇಟ್ಕೊಂಡು ಅದನ್ನೆಲ್ಲ ಮಾಡೋದನ್ನೆಲ್ಲ ಇಟ್ಕೊಳಿಕತ್ತೀವಿ. ಅಂದ್ರೆ ಪೂಜೆಗೆ ಮೊದ್ಲಿಗೆ ಅಲ್ಲಿ ಬೇಕಾಗ್ತಾರೆ ಅಂತಂದು ನಾವು ಮೊದ್ಲಿಗೆ ಐದು ಮಂದಿ ಏನಿತ್ತಲ್ಲ ಇಟ್ಕೊಂಡು ನಾವು ಅಲ್ಲಿ ಹೋಗಿ ಹೋಗ್ಬೇಕಲ್ಲ. ಗಣಪತಿ ಮಾಡೋದು ಅದನ್ನೆಲ್ಲ ಇರ್ತದೆ. ಹಿತ್ಲು ಗೊರ್ಜಿ ಅಂತಂದು ಮಾಡಿರ್ತಾರೆ ರೀ ಅದನ್ನು. ಅದು ನನ್ನ ದೊಡ್ಡ ಮಗಳಿಗೆ ಮಾಡಿದ್ರು. ಈಗ ನನ್ನ ಸಣ್ಣ ಮಗಳು ಬಳೆ ಇಟ್ಕೊಳಿಕತ್ತಾಳ ನೋಡ್ರಿ. ಈಗಿನ ಆಕೆ ನನ್ನ ದೊಡ್ಡ ಮಗಳನ್ನ ಹಿತ್ಲು ಗೊರ್ಜಿ ಅಂತ ಮಾಡಿದ್ರು. ಆಕಿನ ಎಲ್ಲ ಗಣಪನ ಮಾಡೋದು ಅಂತ ನಮ್ದು ಯಾವುದೋ ಕಾರ್ಯಕ್ರಮಕ್ಕೆ ಮುಂಜ್ವಿ ಮದ್ವೆಗೆ ಮಾಡಿರ್ತಾರೆ ರೀ, ಅದನ್ನು ಅವರೇ ಗಣಪತಿ ಮಾಡ್ಬೇಕು, ಅವರೇ ಪೂಜೆ ಮಾಡೋದು ಅಂತ ಇರ್ತದಲ್ಲಿ. ಆ ಒಳ್ಕಲ್ ಪೂಜೆದು ಅದನ್ನು ನಾವು ಕುತ್ಕೊಂಡಿರ್ತೀವಿ. ಅದನ್ನೊಂದು ಸ್ವಲ್ಪ ನಾವು ಗಣಪಂದು ಆಕಿಗೆ ಒಂದು ಸ್ವಲ್ಪ ಇದಾಗಿತ್ತು ಅಂತ ನಾನೊಂದು ಸ್ವಲ್ಪ ಮಾಡಿ ಕೊಟ್ಟಿದ್ದೆ ಆಕಿಗೆ. ನಾ ಏನಿತ್ತು ಅಂತಂದು ಚೆಂದಾಗಿ. ಈಗ ಅದು ಗಣಪತಿದೂ ನಿಮಗೆ ಮುಂದೆ ತೋರಿಸ್ತೀನಿ ನೋಡಿರಿ, ಈಗ ಬರ್ತದೆ ನೋಡಿರಿ. ಈಗ ಅದು ಕಲಸ್ಲಿಕತ್ತಾವ ನೋಡ್ರಿ ಹಿಟ್ಟನ್ನ. ಹಾಲು ಹಾಕಿ ಸ್ವಲ್ಪ ಗೋಧಿ ಹಿಟ್ಟು ಅರ್ಶಿನ ಪುಡಿ ಹಾಕಿ ಹಿಟ್ಟು ಕಲಸ್ತೀವಿ. ಅದು ಗೋಧಿ ಹಿಟ್ಟನ್ನ ಅದನ್ನು ಅದ್ರೊಳಗೆ ಗಣಪತಿ ಮಾಡ್ತೀವಿ. ಇದನ್ನ ಅಲ್ಲೆಲ್ಲ ರೆಡಿ ಮಾಡಿದ್ದು ನೋಡಿರಿ ಇದಿಷ್ಟೂ. ಅಲ್ಲೇ ಒಳ್ಳು ಕಲ್ಲು ಅದನ್ನೆಲ್ಲನೂ ಇಲ್ಲಿ ಚಲೋ ಮಾಡ್ಯಾರ ನೋಡಿರಿ ಗಣಪತಿನ. ಗಣ ಗಣಪತಿ ಮಾಡ್ತೀವಿ. ಆಮೇಲೆ ಐದು ಥರದ್ದು ಐದು ದಿನ್ಸದ ಕಾಳು ಅಂತ ಹೇಳ್ತೀವಿ. ಶಾವ್ಗೆ, ಪರಡಿ, ಗೌಲಿ, ಸೌತಿ ಬೀಜ ಅಂತಂದು ಹೇಳಿ ಮಾಡಿರ್ತೀವಿ. ಮೊದಲಿಗೆ ಈ ಒಳ್ಳೊಳಗೆ ಇವನ್ನ ಹಾಕಿ ಕೊಡ್ತೀವಿ ರೀ, ಇವನ್ನ ಗೋಧಿನವನ್ನ ಕಾಳು. ಅವನ್ನ ಗೋಧಿ ಒಳ್ಳೊಳಗೆ ಹಾಕಿ ಗೋಧಿ ಅಂದ್ರೆ ಪೂಜೆ ಮಾಡಿರ್ತೀವಿ. ಅದನ್ನ ಆ ಹಿಟ್ಟು ಎಷ್ಟು ಬರ್ತದಲ್ಲ ಅದನ್ನ ಏನು ಮಾಡ್ತೀವಿ ರೀ, ಅದನ್ನು ತೊಗೊಂಡು ಬಿಸ್ ಬೀಸ್ತೀವಿ ಬಿಸು ಕಲ್ಲೊಳಗೆ. ಅದು ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಆ ಹಿಟ್ಟು ಕಲಸ್ತೀವಲ್ಲ ಅದ್ರೊಳಗೆ ಹಾಕಿರ್ತೀವಿ. ಶಾಸ್ತ್ರಕ್ಕೆ ಅಂತಂದು ಅದನ್ನು ಇದನ್ನು ಮಾಡಿದ್ವಿ ನಾವು ಮೊದಲಿಗೆ. ಅದನ್ನೆಲ್ಲ ನೋಡ್ರಿ ಅದ ಕುಟ್ಲಿಕತ್ತೀವಿ. ಒಂದು ಸುಮ್ಮನೆ ಬೀಸಿದ್ವಿ. ಎಲ್ಲ ನಿಯಮ ಮಾಡ್ಬೇಕಲ್ಲ ಶಾಸ್ತ್ರಕ್ಕೆ, ಅಷ್ಟು ಮಾಡಿದ್ವಿ ನೋಡ್ರಿ ಅವನ್ನೆಲ್ಲಾನು. ಮತ್ತು ಪೂರ್ತಿ ಹಿಟ್ಟು ಅದನ್ನೆಲ್ಲ ಮಾಡ್ಲಿಕ್ಕೆ ಈಗಿಂದ ಆಗಂಗಿಲ್ಲ ಅಂತಂದು ಗಣಪಂದ ಅದನ್ನೆಲ್ಲಾನು ಮಾಡೋದಾತು. ಇನ್ನು ಪೂಜೆ ಮಾಡಿಸೋದು ಅವನ್ನ ಎಲ್ಲನೂ ಮಾಡಿಸ್ಲಿಕತ್ತಿತ್ತು ನೋಡ್ರಿ. ಮುಂದೆ ಕುತ್ಕೊಂಡು ಎಲ್ಲನೂ ಮಾಡಿಸಿದ್ದೆ. ಇದು ನೋಡ್ರಿ ಗಣಪ ಮಾಡಿತ್ತು. ಎರಡು ಬಟ್ಲ ಇಟ್ಟು ಎರಡು ಬಟ್ಲು ಒಳಗೆ ಅವನ್ನ ಹಾಕಿರ್ತೀವಿ. ಇಲ್ಲಿ ನಾವು ಗಣಪಗೆ ಏನಿರ್ತ ಹಾವು ಹೊಟ್ಟಿಗೆ ಹಾವು ಸುತ್ತಿದ್ವಿ. ಆಮೇಲೆ ಒಂದು ಎರಡು ಮೋದಕ ಅವನ್ನೆಲ್ಲನೂ ಮಾ ನಮ್ದು ಏನಿತ್ತಲ್ಲ ಅದನ್ನೆಲ್ಲನೂ ನಾವು ಮಾಡಿದ್ವಿ. ಅದು ಇದು ಎರಡು ಬಟ್ಲು ಒಳಗೆ ಅವು ಏನಿರ್ತಾವಲ್ಲ ಈ ಥರದ್ದು ಕಾಳು ಅವನ್ನೆಲ್ಲನೂ ಕರ ಹಾಕಿದ್ವಿ. ಇದು ನೋಡ್ರಿ ಗಣಪ ಕಾಣಿಸ್ತದಲ್ಲ, ಇದನ್ನು ಹಾಂ ಮಾಡಿತ್ತು ನೋಡ್ರಿ. ಈ ಗಣಪಂದ ಎಲೆ ಒಳಗೆ ಅದನ್ನು ಡಬ್ಬಿ ಒಳಗೆ ಹಾಕಿ ನಾವು ಹದಿನಾರು ದಿನದ ತನಕ ಅದನ್ನೇನು ಗಣಪಂದು ಮೇಲ್ಗಡೆ ಅದನ್ನ ಪೂಜೆ ಮಾಡಿ ಮ್ಯಾಲೆ ಡಬ್ಬಿ ಒಳಗೆ ಮುಚ್ಚಿಟ್ಬಿಟ್ಟಿರ್ತೀವಿ ರೀ. ಅದನ್ನು ಒಟ್ಟು ತೆಗಿಯಂಗಿಲ್ಲ. ಅದನ್ನು ನಾವು ಪೂಜೆ ಹದಿನಾರು ದಿನ ಆದ್ಮೇಲೆ ತ ಒಂದು ನೈವೇದ್ಯ ಅಡ್ಗೆ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಅದನ್ನು ಹೋಗಿ ಒಂದು ಹಳ್ಳಕ್ಕೆ ನದಿ ಒಳಗೆ ಬಿಟ್ಟು ಬರ್ಬೇಕು ರೀ ಅದನ್ನ. ಅಲ್ಲಿ ತನಕ ನಾವು ತೆಗಿಯಂಗಿಲ್ಲ ರೀ ಅದನ್ನ. ಅದನ್ನೆಲ್ಲ ಆಮೇಲೆ ಎಲ್ಲ ಒಳ್ಳಿಗೆ ಕಲ್ಲಿಗೆ ಉಡಿ ತುಂಬೋದು, ಆಮೇಲೆ ಹೂ ಏರಿಸಿ ಪೂಜೆ ಒಟ್ಟು ಎಲ್ಲ ಥರದ ಪೂಜೆ ಮಾಡಿದ್ವಿ. ಗಣಪ ಕರ್ಕಿ ಕೆಂಪು ಹೂವು ಅವನ್ನೆಲ್ಲ ಏರಿಸಿದ್ವಿ. ಅದನ್ನು ನಮ್ಮ ತ ಇವನು ಗಣಪನ ಹಿಡ್ಕೊಂಡು ಫೋಟೋ ತೆಗಿಸ್ಕೊಂಡ ಇವ್ ನನ್ನ ಅಳಿಯ. ಇವನ ನೋಡ್ರಿ ಮಂಜುವಿ ಮುಂಜುವಿ ಒಟ್ಟು ಅಂದ್ರೆ ಹುಡುಗ ಮುಂಜುವಿ ಮಾಡೋದು, ಉಪನಯನ ಮಾಡೋದು, ಪೂಜೆ. ನನ್ನ ದೊಡ್ಡ ಮಗಳು ಪೂಜೆ ಮಾಡ್ಲಿಕತ್ತಾಳ ನೋಡ್ರಿ ಈಕಿ. ಇಲ್ಲೆಲ್ಲ ಪೂಜೆ ಮಾಡೋದು ಅದೆಲ್ಲ ವಿಡಿಯೋ ಬಂದದ. ನಮ್ದು ಅಕ್ಷತೆ ದೀಪ ಹಚ್ಚೋದು, ಊದಿನ ಕಡ್ಡಿ ಬೆಳಗೋದು, ಆಮೇಲೆ ಅವು ಲಡ್ಗಿ ಉಂಡೆ ಅಂತ ಮಾಡಿರ್ತೀವಿ ರೀ ಅವನ್ನ. ಬಳ್ಳಿ ಲಡ್ಗಿ ಉಂಡೆ, ತರಗು ತರಗು ಲಡ್ಡಿಗೆ ಹಾಕಿ ಅವನ್ನ ಎರಡೆರಡು ಬಳ್ಳಿ ಲಡ್ಡಿಗೆ ಉಂಡೆ ಎರಡೆರಡು ತರಗು ಹಾಕಿ ಎಲ್ಲ ಪಾಕೆಟ್ನಾಗ ಇಟ್ಟಿದ್ವಿ. ಕಡ್ಲೆ ಕಾಳು ಹಾಕಿ ಉಡಿ ತುಂಬಿರ್ತೀವಿ ರೀ. ಒಂದು ಒಳ್ಳಿಗೊಂದು, ಕಲ್ಲಿಗೊಂದು, ಒಳ್ಳಿಗೊಂದು, ಬಿಸು ಕಲ್ಲಿಗೊಂದು, ಗಣಪ ಅವರೆಲ್ಲರ್ಗು. ಆಮೇಲೆ ನಮಗೆ ಬಂದವ್ರಿಗೆಲ್ಲರ್ಗು ಉಡಿ ತುಂಬ್ತಾರೆ ರೀ ಅವನ್ನ. ಐದು ಮಂದಿಗೆ ಎಲ್ಲರ್ಗು ಕೊಬ್ಬರಿ ಬಟ್ಲ ಅವ್ನ ಹಾಕಿ ಉಡಿ ತುಂಬಿರ್ತಾರೆ. ಉಳ್ದವ್ರಿಗೆಲ್ಲ ನಾವು ತರಗು ಲಡ್ಗಿ ಹಾಕಿ ಉಡಿ ತುಂಬಿರ್ತಾರೆ ರೀ ಎಲ್ಲರೂ. ಮತ್ತು ಒಂದೊಂದು ಕೆಲಸ ಲಘು ಲಘು ಆಗ್ತದೆ ಅಂತಂದು ಹೇಳಿ ಅರ್ಶಿನ ಕುಂಕುಮ ಹೂವು ಎಲ್ಲರಿಗೂ ಕೊಟ್ಟಿತ್ತು. ಎಲ್ಲರಿಗೂ ಕೊಟ್ಟಿದ್ನು. ಇದ್ದವರೆಲ್ಲ ಉಡಿ ತುಂಬ್ಲಿಕತ್ತಾರ ನೋಡ್ರಿ ಇಲ್ಲಿ. ಅದು ಒಂದು ಕೆಲಸ ಎಲ್ಲನೂ ಮುಗೀತು, ಅದು ಮಾಡಿದ್ವಿ. ಆಮೇಲೆ ಹಂದ್ರಗಂಬ ಪೂಜೆ ಮಾಡ್ಬೇಕಂತಿತ್ತು. ಹಂದ್ರಗಂಬ ಪೂಜೆನ ಹಿತ್ಲು ಗೊರ್ಜಿ ಕಡೆಯಿಂದ ನಮ್ಮ ಹುಡುಗನ ಕಡೆಯಿಂದ ಮಾಡಿಸಿತ್ತು. ಮಾಡಿಸ್ಲಿಕತ್ತದ ನೋಡ್ರಿ ಇಲ್ಲೇ ಇದನ್ನು. ಆಮೇಲೆ ನಾನು ನಿಂತ್ಕೊಂಡು ಮಾಡಿಸ್ಲಿಕತ್ತಿತ್ತು ಅದನ್ನು. ನನ್ನ ದೊಡ್ಡ ಮಗಳು ಮಾಡ್ಲಿಕತ್ತಾಳ. ಆಮೇಲೆ ನಮ್ಮ ತಮ್ಮನ ಮಗ ನಿಂತ್ಕೊಂಡು ಮಾಡ್ಲತ್ತಿತ್ತು. ಆಕೆ ಅಲ್ಲಿ ನಮ್ಮ ತಮ್ಮಂದು ಸ್ವಲ್ಪ ಕೆಲಸ ಇತ್ತು ಅಂತಂದು ಎಲ್ಲ ನೀ ಮಾಡುವ, ನನಗೆ ಇದನ್ನು ಹೋಗ್ತೀನಿ ಅಂತಂದಿದ್ದ ಅನ್ನೋದಕ್ಕೆ ನಾನು ನಿಂತು ಎಲ್ಲ ಮಾಡಿಸ್ಲಿಕತ್ತಿದ್ದೆ. ಆಕೆ ಇದ್ಲು ನಮ್ಮ ತಮ್ಮನ ಹೆಂಡ್ತಿ ಹಿಂದಿದ್ಲಕಿ. ಆಕಿನ ಆಮೇಲೆ ಕರೆದೆಲ್ಲ ಮಾಡಿಸಿದೆ ನಾನು. ಅವ್ನು ಆಮೇಲೆ ಮಾಡಿಸ್ಬೇಕು ಅಂತಂದು ಅವ್ರು ಇಲ್ಲ ನೀವು ಮಾಡಿರಿ ನಮ್ದೊಂದು ಕೆಲಸ ಒಂದಿದ್ದಕ್ಕೆ ನಾವು ನಿಂತು ಮಾಡಿದ್ವಿ. ಆಮೇಲೆ ಅವ್ರನ್ನ ಕರೆದು ಏನು ಮೀನು ಇರ್ತಲ್ಲ ಅದನ್ನೆಲ್ಲನೂ ಮಾಡಿಸಿತ್ತು. ಫಸ್ಟಿಗೆ ನಾವು ಮಾಡೋದು ಮಾಡಿದ್ವಿ. ಆಮೇಲೆ ಅವ್ರ ಕಡೆಯಿಂದ ಬತ್ತಿ, ಧೂಪ, ದೀಪ, ನೈವೇದ್ಯ ಎಲ್ಲ ಇಂದ ಅವ್ರ ಕಡೆ ಮಾಡ್ಸಿತ್ತು ನೋಡ್ರಿ ಅದನ್ನು. ಅವ್ರನ್ನ ಮತ್ತೆ ಬಿಡ್ಲಿಕ್ಕೆ ಆಗಂಗಿಲ್ಲ ಅಂದು ಆಮೇಲೆ ಅವ್ರನ್ನ ಮೇಲ್ಗಡೆ ಕರೆಸಿ ಅವ್ರಿಗೆಲ್ಲ ಕೈಯಾಗ ಗಣಪನ ಕೊಟ್ಟು ಅರಿಶಿನ ಕುಂಕುಮ ಹಚ್ಚಿ ಉಡುಗೊರೆ ಮನೆ ಉಡುಗೊರೆ ಅಂತ ಕೊಟ್ಟು ಅವ್ರಿಗೆ ಆರತಿ ಮಾಡ್ತೀವಿ. ನಾವು ಇಷ್ಟು ಜನ ಎಲ್ಲ ಸೇರಿದ್ವಿ ನಮ್ಮದು ರಿಲೇಷನ್ಸ್. ಅವ್ರಿಗೆಲ್ಲ ಸೇರಿದ ಮೇಲೆ ಅವ್ರಿಗೆ ಆರತಿ ಮಾಡಬೇಕು. ಹಾಡು ಹೇಳಿ ಆರತಿ ಮಾಡೇವಿ ನೋಡ್ರಿ ಇದನ್ನು.
ಇದು ಹಾಡು ಕೇಳ್ತದೇನು ನೋಡ್ರಿ ನಿಮಗೆ. ಹಾಡು ಚಂದ ಹೇಳಿತ್ತು ಹಾಡು ಮಾತ್ರ ಹಾಡು ಮಾತ್ರ ಭಾರಿ ಚಂದ ಹೇಳಿದ್ವಿ ನಾವು. ಶುಭ ಮಂಗಳದಾರತಿ ನಿನಗೆ, ನವ ಚೈತನ್ಯ ನೀಡಲಿ ಬಾಳಿಗೆ, ಮನ ದೈವ ನಿನ್ನ ಕಾಯುವ ಸಂತೋಷದ ಹೊಸ ಕೊಡುಗೆ ಅಂತಂದು ಹೇಳಿ ಚಂದ ಹಾಡು ಹೇಳಿದ್ವಿ. ಈ ಥರದ್ದು ಹಾಡು ಇನ್ನೊಮ್ಮೆ ಅಲ್ಲಾಗನ ನಿಮ್ಗೆ ಹಾಡೊಳಗೆ ಹಾಡು ಹೇಳಿ ಹಾಕ್ತೀನಿ ನಿಮಗೆ ನೋಡಿರಿ. ಅದನ್ನು ಹಾಡು ಚಂದ ಇತ್ತು. ರಕ್ಷಾ ಇಟ್ಟು ಸಕ್ರೆ ಕೊಬ್ಬರಿ ಕೊಡ್ತೀವಿ. ಆಮೇಲೆ ಐ ಐನೋರು ಪೂಜೆ, ಐನೋರು ಕರೆಸಿ ನಾವು ಐಗಳು ಪೂಜೆ ಮಾಡಿರ್ತೀವಿ ರೀ. ಸಿದ್ದೇಶ್ವರದ ಸ್ವಾಮಿಗಳದ್ದು ಇದನ್ನು ಬಂದಂಗೆ ಅವರು ನಮಗೆ ಅಂತಂದು ಅವ್ರನ್ನ ಎದಕ್ಕೆ ಮಾಡ್ತೀವಿ ಅನ್ನೋದು ಇನ್ನೊಮ್ಮೆ ನಾ ಯಾವಾಗಾರ ಲಾಗ್ ಒಳಗೆ ಹಾಕ್ತೇನೆ ನಾನು. ಅದನ್ನ ಅವ್ರನ್ನ ಕರೆಸಿ ಅವ್ರ ಪಾದ ಪೂಜೆ ಮಾಡಿ ಅವ್ರಿಗೆ ಉಡುಗೊರೆ ಅದನ್ನಂದ್ರೆ ಅವರಿಗೆ ಸ ಇದನ್ನು ಮಡಿ ಅದನ್ನೆಲ್ಲನೂ ಕೊಟ್ಟು ಅವ್ರದ್ದು ದೇವರ ಸ್ವರೂಪದೊಳಗೆ ನಾವು ನೋಡಿರ್ತೀವಿ ಅವ್ರನ್ನ. ಆಮೇಲೆ ಕಾಯಿ ಮೇಲೆ ಕರ್ಪೂರ ಇಟ್ಟು ಅವರಿಗೆ ಆರತಿ ಮಾಡಿರ್ತೀವಿ. ಅಂದ್ರೆ ಅವರು ಒಂಥರ ಸ್ವಾಮಿ ಅಂತಂದು ಅಂತ ತಿಳ್ಕೊಂಡಿರ್ತೀವಿ, ಸಿದ್ದೇಶ್ವರನ ಅವತಾರ ಅಂತ ಅಂದ್ಕೊಂಡನ ನಾವು ಅವರಿಗೆ ಪೂಜೆ ಮಾಡಿರ್ತೀವಿ. ಹಿಂದಿಂದು ಕಾಲದೊಳಗೆ ಅವ್ರು ನಮ್ಮ ಮನೆ ಒಳಗೆ ದೇವ್ರ ಸಿದ್ದೇಶ್ವರ ಸ್ವಾಮಿಗಳು ಸ ಬಂದಿದ್ರಂತೆ. ಬಂದು ಅವರು ಎಲ್ಲಿ ಹೋದ್ರೋ ಗೊತ್ತಾಗ್ಲಿಲ್ಲಂತ. ಅದನ್ನು ನಮ್ಮ ಮನೆಯೊಳಗೆ ಅವಾಗಿಂದ ಇದು ಮಾಡ್ಕೋತ ಬಂದಾರೆ ನೋಡಿರಿ ಅದನ್ನು. ಆಮೇಲೆ ಸಾಯಂಕಾಲ ಊಟ ಅದೆಲ್ಲನೂ ಮುಗೀತು. ಊಟದ್ದು ಒಂದು ಸ್ವಲ್ಪ ವಿಡಿಯೋ ಹಾಕ್ಲಿಕ್ಕಾಗಲಿಲ್ಲ. ಸಾಯಂಕಾಲ ಮುಯ್ಯ ತೊಗೊಂಡು ಹೋಗಿದ್ವಿ ನೋಡಿರಿ ಅವರಿಗೆ. ಕೃಷ್ಣೇಂದ್ರ ಸ್ವಾಮಿ ಮಠದೊಳಗೈತಲ್ಲ, ಅಲ್ಲಿ ಒಂದು ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ತೊಗೋಬೇಕಾಗಿತ್ತು. ಊಟದ್ದು ಸಾರಿ ಊಟದ್ದು ಒಂದು ಸ್ವಲ್ಪ ಮಾಡ್ಕೊಳಿಕ್ಕಾಗಲಿಲ್ಲ. ನಾಳೆ ಎಲ್ಲನೂ ಹಾಕ್ತೇನೆ, ನಾಳೆ ಎಲ್ಲ ವಿಡಿಯೋ ಅದ ನೋಡಿರಿ. ನಾಳೆ ಪೂರ್ತಿ ಏನು ಸ್ಕಿಪ್ ಮಾಡ್ದಂಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ನೋಡಿರಿ ನಮ್ಮ ವಿಡಿಯೋನ. ಆಮೇಲೆ ಇಲ್ಲಿ ಹೊರಗಡೆ ಕೃಷ್ಣೇಂದ್ರ ಸ್ವಾಮಿ ಮಠದಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ಅಲ್ಲಿಂದ ತೊಗೊಂಡು ಹೊಂಟ್ವಿ. ಅವ್ರು ನೋಡ್ರಿ ಇಲ್ಲಿ ಬಾಗ್ಲಾನ ಹಾಕಿಬಿಟ್ಟಿದ್ರು, ಮಾಡ್ಕೊಳಿಕ್ಕಾಗಲಿಲ್ಲ. ಆಮೇಲೆ ಹಿಂದಾಗಡೆ ಬಾಗ್ಲ ತೆಗೆದ್ರು ಅವರು. ಬಾ ಅದನ್ನ ಬಾಗ್ಲ ತೆಗೆದ್ಮೇಲೆ ಅವ್ರು ಬ ಹಾಡು ಹೇಳಿ ಕೂತ್ ಕುಡ್ಸಿದ್ರು. ಅವ್ರ ಕಾಲಿಗೆ ಹಾಕಿ ನೀರು ಹಾಕಿ ಒಳಗೆ ಕರ್ಕೊಂಡು ಪೂಜೆ ಮಾಡಿದ್ವಿ, ಹಾಡು ಹೇಳಿದ್ವಿ, ಆರತಿ ಮಾಡಿದ್ವಿ ನೋಡಿರಿ. ಇಷ್ಟು ಹೇಳಿ ನಾನು ಲಾಗ್ ಮುಗಿಸ್ತೀನಿ. ಇದೆಲ್ಲ ಫೋಟೋ ಗಿಟೋ ನೋಡಿರಿ. Thank you.